Hare Krishna. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಮ್ಮ ವೈರಿಯಾದ ಕಾಮಕ್ಕೆ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ ಇವೆಲ್ಲ ಅದರ ವಾಸಸ್ಥಾನಗಳು. ಇವುಗಳು ಜ್ಞಾನವನ್ನು ಆವರಿಸಿ ಮನುಷ್ಯನನ್ನು ಮೋಹಿತಗೊಳಿಸುತ್ತೆ, ದಿಕ್ಕು ತಪ್ಪಿಸುತ್ತೆ ಅಂತಾನೆ. ಹೀಗೆ ನಮ್ಮ ವೈರಿ ಯಾರು, ಆತ ಇರುವ ಸ್ಥಾನ ಯಾವುದು ಮತ್ತು ಹೇಗೆ ಆವರಿಸುತ್ತೆ ಅಂತ ತಿಳಿಸಿದ ಪರಮಾತ್ಮ ಆ ವೈರಿಯನ್ನು ಗೆಲ್ಲುವ ಪರಿಯನ್ನು ಈಗಿನ ಶ್ಲೋಕದಲ್ಲಿ ವಿವರಿಸ್ತಾನೆ. ಭಗವದ್ಗೀತೆಯ ಮೂರನೇ ಅದ್ಯಾಯ ಕರ್ಮಯೋಗದ 41ನೇ ಶ್ಲೋಕ. ತಸ್ಮಾತ್ವಂ ಇಂದ್ರಿಯಾಣ್ಯಾದೌ ನಿಯಮ್ಯ ಭರತರ್ಷಭ ಪಾಪ್ಮಾನಂ ಪ್ರಜಹಿ ಹೇನ್ಯಂ ಜ್ಞಾನ ವಿಜ್ಞಾನ ನಾಶನಂ. ಈ ಶ್ಲೋಕದ ಅರ್ಥ, ಹೇ ಭರತ ವಂಶಜನೇ, ಪ್ರಾರಂಭದಲ್ಲೇ ಇಂದ್ರಿಯಗಳನ್ನು ನಿಯಂತ್ರಿಸಿ ಪಾಪದ ಮಹಾಸಂಕೇತವಾದ ಕಾಮಕ್ಕೆ ಕಡಿವಾಣ ಹಾಕಬೇಕು. ಜ್ಞಾನ ಮತ್ತು ವಿಜ್ಞಾನವನ್ನು ನಾಶಪಡಿಸುವ ಮಹಾಪಾಪಿಯಾದ ಕಾಮವನ್ನು ನಾಶ ಮಾಡುವಂತಾನೆ ಪರಮಾತ್ಮ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಕಾಮವು ಆತ್ಮ ಸಾಕ್ಷಾತ್ಕಾರದ ಮತ್ತು ಆತ್ಮದ ನಿಶ್ಚಿತ ಜ್ಞಾನದ ಹಂಬಲವನ್ನು ನಾಶ ಮಾಡುತ್ತೆ. ಇದು ಮನುಷ್ಯನ ಅತ್ಯಂತ ಪಾಪಿಯಾದ ಶತ್ರು. ಇದನ್ನು ನಿಯಂತ್ರಿಸಲು ಪ್ರಾರಂಭದಿಂದಲೂ ಇಂದ್ರಿಯಗಳನ್ನು ಹತೋಟಿಯಲ್ಲಿಡಬೇಕು ಅಂತಲೇ ಶ್ರೀಕೃಷ್ಣ. ಮೊದಲು ಇಂದ್ರಿಯಗಳ ಬಾಗಿಲನ್ನು ಹಾಕಬೇಕು ಅಂತಾನೆ. ಈ ಹೆಬ್ಬಾಗಿಲಿನ ಮೂಲಕವೇ ಹೊಸ ಹೊಸ ಸಂಸ್ಕಾರಗಳು ಒಳಗೆ ನುಗ್ತವೆ. ನಾವು ಮೊದಲು ಹೊರಗಿನಿಂದ ಬರೋದನ್ನು ನಿಲ್ಲಿಸಬೇಕು. ಆ ನಂತರ ಆಗಲೇ ಒಳಗೆ ಇರೋದನ್ನು, ಅಂದರೆ ಒಳಗಿರುವ ಗುಣಗಳನ್ನು ಬದಲಾಯಿಸ್ತಾ ಇರಬೇಕು. ಸ್ಥೂಲವಾಗಿ ಇರುವ ಇಂದ್ರಿಯವನ್ನು ನಿಯಂತ್ರಿಸೋದು ಸುಲಭ, ಆದರೆ ಸೂಕ್ಷ್ಮವಾದ ಮನಸ್ಸನ್ನು ನಿಗ್ರಹಿಸೋದು ಭಾಳ ಕಷ್ಟ. ಆದ ಕಾರಣವೇ ಮೊದಲು ಸ್ಥೂಲದಿಂದ ಪ್ರಾರಂಭಿಸಬೇಕು. ಸೂಕ್ಷ್ಮಕ್ಕೆ ಸಾರವನ್ನು ಒದಗಿಸೋದೇ ಸ್ಥೂಲ ಅನುಭವಗಳು. ಯಾವಾಗ ಹೊಸದಾಗಿ ಬರುವ ಅನುಭವಗಳನ್ನು ನಿಲ್ಲಿಸುತ್ತೇವೆಯೋ ಒಳಗಿರುವ ಆಸೆ ಕ್ರಮೇಣ ಒಣಗುತ್ತಾ ಹೋಗುತ್ತೆ. ಅದಕ್ಕೆ ಮೊದಲನೇ ಹೆಜ್ಜೆಯೇ ಇಂದ್ರಿಯ ನಿಗ್ರಹ. ಈ ಕಾಮವೇ ಜ್ಞಾನ ಮತ್ತು ವಿಜ್ಞಾನವನ್ನು ನಾಶ ಮಾಡೋದು. ಜ್ಞಾನವೆಂದರೆ ಒಂದು ಸರಿಯಾಗಿದೆಯಾ ತಪ್ಪಾ ಅಂತ ಬೌದ್ಧಿಕವಾಗಿ ತಿಳಿದುಕೊಳ್ಳೋದು. ವಿಜ್ಞಾನವೆಂದರೆ ಅದನ್ನು ಅನುಭವಿಸೋದು. ಒಂದು ಸಿದ್ಧಾಂತ, ಮತ್ತೊಂದು ಅನುಭವ. ಕಾಮ ಒಂದು ವಸ್ತುವಿನ ನೈಜ ಸ್ಥಿತಿಯನ್ನು ತಿಳಿದುಕೊಳ್ಳೋದಕ್ಕೆ ನಮ್ಮನ್ನು ಬಿಡೋದಿಲ್ಲ. ವಸ್ತುವಿನ ನೈಜ ಸ್ಥಿತಿ ಗೊತ್ತಾದರೆ ಅದರ ಬಗ್ಗೆ ನಮಗೆ ವ್ಯಾಮೋಹ ಇರೋದಿಲ್ಲ. ಕಾಮ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಹಾಗಾದರೆ ಇನ್ನು ಇಂದ್ರಿಯಾತೀತ ಅನುಭವವಾದರೂ ಕಾಮಕ್ಕೆ ದಾಸನಾಗಿರುವವನಿಗೆ ದೊರಕೋದಾದರೂ ಹೇಗೆ? ಮೊದಲು ಕಾಮದಿಂದ ಪಾರಾಗಬೇಕು, ಅನಂತರವೇ ಜ್ಞಾನ ಮತ್ತು ಅನುಭವ ಸಾಧ್ಯ. ಅದಕ್ಕೆ ಇಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಇಂತಹ ಮಹಾವೈರಿಯನ್ನು ನಾವು ಮೊದಲ ಹಂತದಲ್ಲೇ ನಿಯಂತ್ರಿಸಬೇಕು. ಈ ಶತ್ರುವಿನ ಮೊದಲ ಪ್ರವೇಶ ದ್ವಾರವಾದ ಇಂದ್ರಿಯದಲ್ಲೇ ಅದರ ನಿಯಂತ್ರಣ ಮಾಡಬೇಕು. ನಮ್ಮ ಜ್ಞಾನವನ್ನು ಮತ್ತು ವಿಜ್ಞಾನವನ್ನು ಹಾಳುಗೆಡವಿ ನಮ್ಮ ಚಿಂತನಾ ಶಕ್ತಿಯನ್ನು ನಾಶ ಮಾಡಬಲ್ಲ ಈ ಮಹಾಪಾಪಿಯನ್ನು ಒದ್ದೋಡಿಸುವಂತಾನೆ ಶ್ರೀಕೃಷ್ಣ. ಆದರೆ ಅದು ಹೇಗೆ, ಇದಕ್ಕೆ ಯಾರು ಸಹಾಯ ಮಾಡ್ತಾರೆ ಅನ್ನೋದನ್ನು ಶ್ರೀಕೃಷ್ಣ ಮುಂದೆ ಹೇಳ್ತಾನೆ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.